ಇದಕ್ಕೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ಮುನಿರತ್ನ ಬಂಧನವಾಗ್ತಿದ್ದಂತೆ ಬಿಗ್ ಹೈ ಡ್ರಾಮವೇ ನಡೆದು ಹೋಗಿದೆ. ವೈಯಾಲಿ ಕಾವಲ್ ಸ್ಟೇಷನ್ ಎದುರು ಕೂಗಾಟ ಹಾರಾಟ ಜೋರಾಗಿದೆ. ಯಾಕಂದ್ರೆ ಇದೇ ಸ್ಟೇಷನ್ ನಲ್ಲಿ ಪ್ರತ್ಯೇಕವಾಗಿ ಎರಡು ಎಫ್ಐಆರ್ ಶಾಸಕ ಮುನಿರತ್ನ ವಿರುದ್ಧ ದಾಖಲಾಗಿದೆ. ಕೆಲವೇ ಹೊತ್ತಲ್ಲಿ ಅಲ್ಲಿಗೆ ಬರ್ತಾರೆ ಮುನಿರತ್ನ ಅವರು. ಪೊಲೀಸರು ಈಗಾಗಲೇ ವಶಕ್ಕೆ ಪಡ್ಕೊಂಡಿದ್ದಾರೆ. ಇದರ ಮಧ್ಯೆ ಕೂಗಾಟ ಹಾರಾಟ ಜೋರಾಗ್ತಿದೆ ಮುನಿರತ್ನ ಬೆಂಬಲಿಗರದ್ದು. ಒಂದೆಡೆ ಮುನಿರತ್ನ ಫ್ಯಾನ್ಸ್ಗಳು ಬಂದ್ರೆ ಇನ್ನೊಂದ್ ಕಡೆ ಡಿಎಸ್ಎಸ್ ನಾಯಕರು ಬಂದ್ರು. ಪರ ವಿರೋಧ ಘೋಷಣೆಗಳು ಅಲ್ಲಿ ಜೋರಾಗ್ತಾ ಇರುವಂತದ್ದು. ಪೊಲೀಸ್ ಸ್ಟೇಷನ್ ಮುಂದೆ ಬಿಗುವಿನ ವಾತಾವರಣವೇ ನಿರ್ಮಾಣವಾಗಿದೆ. ಸ್ಟೇಷನ್ ಮುಂದೆ ಮುನಿರತ್ನ ಪರ ವಿರುದ್ಧ ಘೋಷಣೆಗಳು ಜೋರಾಗಿ ಕೇಳಿ ಬರ್ತಾ ಇದೆ. ಶಾಸಕರ ಬೆಂಬಲಿಗರಿಂದ ರಸ್ತೆ ತಡೆದು ಪ್ರೊಟೆಸ್ಟ್ ಕೂಡ ಮಾಡಲಾಗ್ತಿದೆ. ಇವರೇನು ದೊಡ್ಡ ಕೆಲಸ ಮಾಡಿದಾರಂತ ಇವರ ಅಭಿಮಾನಿಗಳು ಬಂದು ಈ ಒಂದು ಪೊಲೀಸ್ ಸ್ಟೇಷನ್ ಮುಂದೆ ಗಲಾಟೆಯನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ದೊಡ್ಡ ಕೆಲಸ ಮಾಡಿದ್ರಲ್ವಾ, ಹೆಣ್ಮಕ್ಳಿಗೆ ಬಹಳಷ್ಟು ರೆಸ್ಪೆಕ್ಟ್ ಅನ್ನ ಕೊಟ್ರು, ಜಾತಿ ನಿಂದನೆಯನ್ನ ಮಾಡಿದ್ರು, ಇದೆಲ್ಲ ಒಳ್ಳೆ ಕೆಲಸ. ಅಭಿಮಾನಿಗಳಿಗೆ ತಮ್ಮ ನಾಯಕರು ಏನ್ ಮಾಡಿದ್ರು ಜೈ ಅನ್ನುವಂಥ ಒಂದು ಕಾರಣದಿಂದಾಗಿ ಈಗ ಪೊಲೀಸ್ ಸ್ಟೇಷನ್ ಮುಂದೆ ಬಂದು ಮುನಿರತ್ನ ಫ್ಯಾನ್ಸ್ಗಳು ಏನಿದ್ದಾರೆ ಈಗ ಜೈಕಾರ ಕೂಗೋದು, ಅಣ್ಣನ್ಗೆ ಜೈ ಅಂತ ಹೇಳುವಂಥದ್ದು, ರಸ್ತೆಯನ್ನ ತಡೆದು ಪ್ರತಿಭಟನೆ ಮಾಡುವಂಥದ್ದು, ಇಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕೊಲೆ ಬೆದರಿಕೆ ಹಾಗೇನೆ ಹೆಣ್ಣು ಮಕ್ಕಳಿಗೆ ಅವಾಚ್ಯ ಶಬ್ದದಿಂದ ನಿಂದಿಸಿರುವಂತಹ ಒಂದು ಪ್ರಕರಣವನ್ನ ಎದುರಿಸ್ತಾ ಇದ್ದಾರೆ. ಜಾತಿ ನಿಂದನೆಯ ಪ್ರಕರಣವನ್ನ ಎದುರಿಸ್ತಾ ಇದ್ದಾರೆ. ಈಗಾಗಲೇ ಎರಡು ಎಫ್ಐಆರ್ ಇವರ ವಿರುದ್ಧ ದಾಖಲಾಗಿದೆ. ಕೋಲಾರಕ್ಕೆ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಇವರನ್ನ ಲೊಕೇಶನ್ ಅನ್ನ ಟ್ರ್ಯಾಕ್ ಮಾಡಿಬಿಟ್ಟು ಪೊಲೀಸರು ಅವರನ್ನ ವಶಕ್ಕೆ ಪಡ್ಕೊಂಡು ಬೆಂಗಳೂರಿಗೆ ಕರೆ ತಂದಿದ್ದಾರೆ. ಪೊಲೀಸ್ ಸ್ಟೇಷನ್ ಹತ್ರ ಬರ್ತಾ ಇದ್ದಂತೆ ಈ ಕಡೆ ಅಭಿಮಾನಿಗಳು ಮುಗಿಬಿದ್ದಿದ್ದಾರೆ. ನಮ್ಮ ನಾಯಕರು ಇವರು ಏನೂ ತಪ್ಪು ಮಾಡಿಲ್ಲ, ಅಣ್ಣಂಗೆ ಜೈ ಅಂತ ಘೋಷ ಘೋಷಣೆ ಕೂಗಿ ಈಗ ಅಲ್ಲಿ ರಸ್ತೆಯನ್ನ ತಡೆದು ಪ್ರತಿಭಟನೆ ಮಾಡ್ತಾ ಇರುವಂತದ್ದು. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಹಂಸ, ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಹಂಸ, ಈಗಾಗಲೇ ಮುನಿರತ್ನ ಅವರು ಪೊಲೀಸ್ ಸ್ಟೇಷನ್ ತಲುಪಿದ್ದಾರಾ? ಏನೆಲ್ಲ ತನಿಖೆಗಳು ಆಗ್ತಾ ಇದೆ? ಪೊಲೀಸ್ ಸ್ಟೇಷನ್ ಮುಂದೆ ಏನೆಲ್ಲ ಹೈ ಡ್ರಾಮಾ ಆಗ್ತಾ ಇದೆ ಅಂತ?
ಆ ಖಂಡಿತವಾಗಿಯೂ ಈಗಾಗ್ಲೇ ನಾವು ನೋಡಬಹುದು, ವಯಲಿ ಕವಾಲ್ನ ಪೊಲೀಸ್ ಸ್ಟೇಷನ್ ಬಳಿ ಈಗಾಗ್ಲೇನೆ ಒಂದ್ ಕಡೆ ಬಂದು ಡಿ ಎಸ್ ಎಸ್ ಸಮುದಾಯದಿಂದ ಹೋರಾಟವನ್ನ ಮಾಡ್ತಿದ್ರೆ, ಮತ್ತೊಂದು ಕಡೆಯಿಂದ ಬಂದು ಮುನಿರತ್ನ ಪರ ಒಂದು ಬೆಂಬಲಿಗರು ಇಲ್ಲಿ ಹೋರಾಟಕ್ಕೆ ಮುಂದಾಗಿರುವಂತದ್ದು. ಈಗಾಗ್ಲೇನೆ ಅನೇಕರು ಬಂದು ಇಲ್ಲಿ ಮುನಿರತ್ನ ಅವರು ಯಾವುದೇ ರೀತಿಯಾದಂತಹ ಒಂದು ತಪ್ಪನ್ನ ಮಾಡಿಲ್ಲ, ಅವರ ಮೇಲೆ ಸುಖ ಸುಮ್ಮನೆ ಆರೋಪವನ್ನ ಮಾಡಿ ಇಲ್ಲಿ ಒಂದು ಅವರನ್ನ ಅರೆಸ್ಟ್ ಮಾಡಿ ಕರ್ಕೊಂಡ್ ಬರ್ತಿದ್ದಾರೆ. ಮುನಿರತ್ನ ಅವರು ಮಾತಾಡಿರುವಂತಹ ಆಡಿಯೋ ಕೂಡ ಫೇಕ್ ಅನ್ನುವಂಥದ್ದನ್ನ ಹೇಳಿರ್ತವಂತದ್ದು. ಸೊ ಈ ನಿಟ್ಟಿನಲ್ಲಿನೇ ಈಗಾಗ್ಲೇನೆ ಇಲ್ಲಿ ಪ್ರತಿಭಟನೆ ಮಾಡ್ತಿರುವಂತಹ ಹೋರಾಟಗಾರರನ್ನೆಲ್ಲರನ್ನೂ ಕೂಡ ಈಗ ಇಲ್ಲಿ ಪೊಲೀಸರು ವಶಕ್ಕೆ ಪಡೆಯೋದಕ್ಕೆ ಮುಂದಾಗಿರುವಂತದ್ದು. ಹಾಗೇನೆ ಇಲ್ಲಿ ಅನೇಕ ಮಂದಿ ಮುನಿರತ್ನ ಪರ ಬೆಂಬಲಿಗರು ಕೂಡ ಇದ್ದಾರೆ, ಅವರನ್ನ ಮಾತನಾಡಿಸುವಂತಹ ಒಂದು ಪ್ರಯತ್ನವನ್ನ ನಾನು ಮಾಡ್ತೀನಿ. ಸರ್ ಹೇಳಿ, ಈಗ ಇಲ್ಲಿ ಹೋರಾಟಕ್ಕೆ ಬಂದಿದ್ರ ವೈಲಿಕವಲ್ ಪೊಲೀಸ್ ಸ್ಟೇಷನ್ ಬಳಿ. ಸೊ ಈಗ ಇಲ್ಲಿ ಹಾಕಿರುವಂತಹ ಒಂದು ಕೇಸು ಅಟ್ರಾಸಿಟಿ ಕೇಸನ್ನ ಹಾಕಿದ್ರೆ ಇವರು ಮಾಡ್ತಿರುವಂತಹ ಆರೋಪ ನಿಜನಾ?
ಅಮ್ಮ, ಸುಳ್ಳು. ನಾಲ್ಕು ಸಾರಿ ಎಂ ಎಲ್ ಎ ನಾಲ್ಕು ಸಾರಿ ಗೆಲ್ತಾರೆ ಅಂತ ಅಂದ್ರೆ ಎಲ್ರೂ ಕಾನ್ಫಿಡೆನ್ಸ್ ತಗೊಂಡಾಗ ಮಾತ್ರನೇ ಗೆಲ್ಲಕ್ ಸಾಧ್ಯ. ಒಂದ್ ಜಾತಿನ ದೂರ ಇಟ್ಟು ಒಂದ್ ಜಾತಿನ ಹತ್ರ ತಗೊಂಡ ರಾಜಕಾರಣಿ ಆಗಕ್ ಸಾಧ್ಯ ಇಲ್ಲ, ಗೆಲ್ಲೋದಕ್ಕೂ ಸಾಧ್ಯ ಇಲ್ಲ. ಮುನಿರತ್ನ ಅವರು ಸರ್ವಧರ್ಮ ಆರಾಧಕರು. ಕ್ರಿಶ್ಚಿಯನ್ ಕ್ರಿಶ್ಚಿಯನ್ಸ್ಗೆ ಸರ್ ಇರ್ರಿ ಸರ್, ಇರ್ರಿ ಸರ್.
ಈಗಾಗ್ಲೇನೆ ಏನು ಹೋರಾಟ ಮಾಡ್ತಿರುವಂತವ್ರನ್ನ ಕೂಡ ಈಗಾಗ್ಲೇನೆ ಹೇಳಿ ಸರ್.
ಕರೋನಾ ಟೈಮಲ್ಲಿ ಮೂರು ತಿಂಗಳು ಊಟ ಹಾಕಿದ್ದಾರೆ, ಹಾಲು ಕೊಟ್ಟಿದ್ದಾರೆ, ತರಕಾರಿ ಕೊಟ್ಟಿದ್ದಾರೆ, ರೇಷನ್ ಕೊಟ್ಟಿದ್ದಾರೆ. ಅವತ್ತು ದಲಿತರು ಜ್ಞಾಪನ ಬಂದಿಲ್ಲ ಮೇಡಮ್. ಅವತ್ತು ಆ ಕಾಲ ಟೈಮಲ್ಲಿ ಜ್ಞಾಪನ ಬಂದಿಲ್ವಾ? ಅವತ್ತು ಆ ಟೈಮಲ್ಲಿ ಜ್ಞಾಪನ ಬಂದಿಲ್ವಾ? ಅವತ್ತು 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 ದಲಿತರು ಜ್ಞಾಪನ ಬಂದಿಲ್ಲ.
ಈಗಾಗ್ಲೇನೆ ಇಲ್ಲಿ ಒಂದು ಏನು ಗಲಾಟೆ ಆಗ್ತಿರುವಂತಹ ಹಿನ್ನೆಲೆಯಲ್ಲಿ ಪೊಲೀಸರು ಕೂಡ ಆ ಎಲ್ಲರನ್ನು ಒಂದು ಚದುರಿಸುವಂತಹ ಒಂದು ಕಾರ್ಯವನ್ನ ಮಾಡ್ತಿದ್ದಾರೆ. ಹಾಗೇನೆ ಏನು ಆ ಇಲ್ಲಿ ಪರ್ಟಿಕ್ಯುಲರ್ ಆಗಿ ವಯಲಿ ಕವಾಲ್ ಪೊಲೀಸ್ ಸ್ಟೇಷನ್ ಸುತ್ತಮುತ್ತಲೂ ಕೂಡ ಆ ಒಂದು ಹೋರಾಟದಿಂದ ಟ್ರಾಫಿಕ್ ಜಾಮ್ ಕೂಡ ಆಗಿರುವಂತದ್ದು. ಹಾಗೇನೆ ಇಲ್ಲಿ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಮುನಿರತ್ನ ಅವ್ರನ್ನು ಕೂಡ ಇಲ್ಲಿ ವಿಚಾರಣೆಗೆ ಕರೆತರುವಂತಹ ಹಿನ್ನೆಲೆಯಲ್ಲಿ ಆ ಈಗಾಗಲೇ ಹೋರಾಟ ಆಗ್ತಿದೆ. ಪ್ಲಸ್ ಅವರು ಕೂಡ ಬರ್ತಿದ್ದಾರೆ. ಹೀಗಾಗಿಯೇ ಒಂದು ಪೊಲೀಸ್ ಸ್ಟೇಷನ್ ಸುತ್ತಮುತ್ತ ಭಾರಿ ಬಿಗಿ ಪೊಲೀಸ್ ಭದ್ರತೆಯನ್ನು ಕೂಡ ಈಗಾಗಲೇ ನಿಯೋಜನೆ ಮಾಡಿರುವಂತದ್ದು.
Okay
ಸೊ ಯಾವುದೇ ರೀತಿಯಾದಂತಹ ಒಂದು ಅಹಿತಕರ ಘಟನೆಗಳು ಸಂಭವಿಸಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಮುನ್ನೆಚ್ಚರಿಕೆ ಕ್ರಮವನ್ನ ಈಗಾಗಲೇ ಪೊಲೀಸರು ಕೈಗೊಂಡಿರುವಂತದ್ದು. ಸೊ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಮುನಿರತ್ನ ಅವ್ರನ್ನ ಇಲ್ಲಿಗೆ ಕರ್ಕೊಂಡು ಬರ್ತಾರೆ, ವಿಚಾರಣೆಗೂ ಕೂಡ ಒಳಪಡಿಸ್ತಾರೆ. ಆ ಒಂದು ಕಡೆ ಡಿ ಎಸ್ ಎಸ್ ಸಂಘಟನೆಯಿಂದ ಆಗ್ಲೇ ಆ ಸೈಡ್ ಕೂಡ ಪ್ರೊಟೆಸ್ಟ್ ಮಾಡ್ತಿರೋ, ಅದಾದ ಬಳಿಕ ಅದಕ್ಕೆ ಒಂದು ಅಪೋಸಿಟ್ ಆಗಿ ಇಲ್ಲಿ ಮುನಿರತ್ನ ಪರ ಒಂದು ಬೆಂಬಲಿಗರು ಕೂಡ ಈ ಪ್ರತಿಭಟನೆ ಮಾಡ್ತಿರುವಂತದ್ದು.
okay okay
ಈಗಾಗಲೇ ಏನು ಆ ಪೊಲೀಸರು ಕೂಡ ಎಲ್ಲರನ್ನೂ ಸ್ಟೇಷನ್ ಹತ್ರ ಬಂದಿದ್ದಂತವ್ರನ್ನ ಎಲ್ಲರನ್ನೂ ಕೂಡ ಚದುರಿಸಿ ಬೇರೆ ಕಡೆ ಡಿಸ್ಪರ್ಸ್ ಮಾಡಿರುವಂತದ್ದು.
Thank you ಹಂಸ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಬಳ್ಳಾರಿ ಜೈಲು ಸೇರಿರೋ ದುರ್ಬುದ್ಧಿ ದುರ್ಯೋಧನ ಈಗ ವಿಲ ವಿಲ ಅಂತ ಒದ್ದಾಡ್ತಿದ್ದಾನೆ. ಬಳ್ಳಾರಿ ಜೈಲು ಅನ್ನೋದು ನರನಾಡಿಯಲ್ಲೂ ರೌರವ ನರಕವನ್ನ ತೋರಿಸ್ತಿದೆ. ಅಯ್ಯೋ ನನ್ನನ್ನ ಬೆಳಗಾವಿ ಜೈಲಿಗೆ ಶಿಫ್ಟ್ ಮಾಡ್ಬಿಡಿ ಅಯ್ಯ ಅಂತ ಕಾಡಿ ಬೇಡ್ತಿರೋ ಕಾಟೇರನ್ಗೀಗ ತ್ರಿಕಂಟಕ ಎದುರಾಗಿದೆ.
ಅಕಟಕಟ, ಏನ್ ಖದರ್ರು, ಏನ್ ಪೊಗರು. ಸಿನಿಮಾದಲ್ಲಿ ಅಣ್ಣ ಡೈಲಾಗ್ ಹೊಡೆದಿದ್ದೇ ಹೊಡೆದಿದ್ದು, ಬಾಸ್ ನಡೆದಿದ್ದೇ ದಾರಿಯಂತೆ, ಇವರನ್ನ ಕಟ್ಟಾಕೋರೆ ಗೆಲ್ವಂತೆ. ಆದ್ರೆ ಇವತ್ತು ಹೇಗಾಗಿ ಹೋಗಿದ್ದಾರೆ ನೋಡಿ. ಕಟ್ಟಾಕೋರೆ ಇಲ್ಲ ಅಂತಿದ್ದವರು ಈಗ ಹೊರಗಡೆ ಬಿಟ್ರೆ ಸಾಕಪ್ಪ ಅಂತ ಗೋಳಾಡ್ತಿದ್ದಾರೆ. ಜಸ್ಟ್ ಹದಿನೇಳೇ ಹದಿನೇಳು ದಿನಕ್ಕೆ ಬಳ್ಳಾರಿ ಜೈಲು ವಾಸ ಅನ್ನೋದು darshan ಪಾಲಿಗೆ ನರಕವಾಗಿದೆ. ಉತ್ತರನ ಪೌರುಷ ಒಲೆ ಮುಂದೆ ಅನ್ನೋ ಹಾಗೆ ಮಧ್ಯದ ಬೆರಳನ್ನ ಅಲ್ಲಾಡಿಸಿ ಹೋಗಿದ್ದ ದಾಸನೀಗ ಕಂಬಿ ಹಿಂದೆ ವಿಲವಿಲ ಅಂತ ಒದ್ದಾಡ್ತಿದ್ದಾರೆ. ಬಳ್ಳಾರಿ ಜೈಲಿನ ಸಹವಾಸ ಸಾಕು, ಬೆಳಗಾವಿ ಜೈಲಿಗೆ ಶಿಫ್ಟ್ ಮಾಡಿ ಅಂತ ಉತ್ತರ ಕುಮಾರ ಕಾಡಿ ಬೇಡ್ತಿದ್ದಾನಂತೆ.
ಪತ್ನಿ ವಕೀಲರ ಮುಂದೆ ಮಧ್ಯ ಬೆರಳಯ್ಯನ ಕಣ್ಣೀರು. ಬಳ್ಳಾರಿ ಜೈಲು ಬೇಡವಂತೆ, ಬೆಳಗಾವಿಗೆ ಶಿಫ್ಟ್ ಮಾಡಬೇಕಂತೆ. ಅಲ್ಲೆಲ್ಲೆಲ್ಲೆಲ್ಲೇ, darshan ಏನೋ ಪವಿತ್ರ ಜೊತೆ ಹಾಲಿಡೇ ಟ್ರಿಪ್ ಹೋಗಿದ್ದೀನಿ ಅಂದ್ಕೊಂಡಿದ್ದಾರೋ ಅಥವಾ ಮಾಡಬಾರದನ್ನ ಮಾಡಿ ಜೈಲು ಸೇರಿದ್ದೀನಿ ಅಂದ್ಕೊಂಡಿದ್ದಾರೋ ಒಂದೂ ಗೊತ್ತಾಗ್ತಿಲ್ಲ. ಆ ಜೈಲಲ್ದಿದ್ರೆ ಈ ಜೈಲು, ಈ ಜೈಲಲ್ದಿದ್ರೆ ಇನ್ನೊಂದು ಜೈಲು ಅನ್ನೋದಕ್ಕೆ ಅದೇನು ಮಾವನ್ ಮನೆಯಲ್ಲ. ಕೊಲೆಗಾರರು, ದರೋಡೆಕೋರರು, ಕುತಂತ್ರಿಗಳೇಗಿರೋ ನರಹಂತಕರ ಅಡ್ಡ. ಆದ್ರೆ ದರ್ಶನ್ಗೇಗಿದ್ಯಾವುದರ ಪರಿವೇ ಇದ್ದಂತಿಲ್ಲ. ಬಳ್ಳಾರಿ ಜೈಲಲ್ಲಿರೋ darshan ನರನಾಡಿಯಲ್ಲೂ ನರಕ ನೋಡ್ತಿದ್ದಾರೆ. ಹೀಗಾಗಿಯೇ ಪ್ಲೀಸ್ ನನ್ನನ್ನ ಬಿಡದಿದ್ರೂ ಪರವಾಗಿಲ್ಲ, ಬೇರೆ ಜೈಲಿಗಾದ್ರೂ ಶಿಫ್ಟ್ ಮಾಡಿಬಿಡಿ, ಇಲ್ಲಂತೂ ಇರಲ್ಲ, ಬೆಳಗಾವಿಗಾದ್ರೂ ಕಳಿಸ್ಬಿಡಿ ಅಂತ ಜೈಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರಂತೆ. ಅಷ್ಟೇ ಅಲ್ಲ, ಮುಂದಿನ ವಾರ ಕೋರ್ಟ್ಗೂ ಮನವಿ ಸಲ್ಲಿಸೋದಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರಂತೆ. ಕಂಬಿ ಹಿಂದಿನ ಕಾಟೇರನಿಗೆ ತ್ರಿಕಂಟಕ. ಅದೇನೋ ಹೇಳ್ತಾರಲ್ಲ, ಹುಟ್ಟುಗುಣ ಸುಟ್ರು ಹೋಗಲ್ಲ ಅಂತ. ಇಂಥವರನ್ನ ನೋಡಿಯೇ ಹೇಳಿರ್ಬೇಕು. ನಾಯಿ ಬಾಲಕ್ಕೆ ದೆಬ್ಬೆ ಕಟ್ಟಿದ್ರೆ ದೆಬ್ಬೆ ಇರೋವರೆಗೂ ಸರಿ ಇರುತ್ತೆ, ಆಮೇಲೆ ಅಳ್ಳಾಡಿಸೋ ಬುದ್ಧಿ ಶುರು ಮಾಡುತ್ತೆ. darshan ಕೂಡ ಇದೇ ಕೆಟಗರಿಗೆ ಸೇರಿದಾತ. ಹೀಗಾಗಿಯೇ ಇವತ್ತು ಇರಬಾರದ ಜಾಗದಲ್ಲಿ ಇರೋದು. ಪರಪ್ಪನ ಅಗ್ರಹಾರ ಜೈಲಿನಿಂದ ಹೋದ್ಮೇಲಾದ್ರೂ ಬದಲಾಗ್ತಾನಾ ಅಂತ ಎಲ್ರೂ ಅಂದ್ಕೊಂಡಿದ್ರು. ಆದ್ರೆ darshan ಬದಲಾಗೋ ಜಾಯಮಾನಕ್ಕೆ ಸೇರಿದ ವ್ಯಕ್ತಿ ಅಲ್ಲವೇ ಅಲ್ಲ ಬಿಡಿ. ದುರ್ಬುದ್ಧಿ ಅನ್ನೋದು ನರನಾಡಿಯಲ್ಲೂ ತುಂಬಿ ತುಳುಕ್ತಿದೆ. ಇದೇ ಈಗ ಕಾಟೇರನಿಗೆ ಕಂಟಕವಾಗಿ ಕಾಡೋದಕ್ಕೆ ಶುರುವಾಗಿದ್ದು. ಜೈಲಲ್ಲೂ ಅಹಂ ತೋರಿಸೋಕೆ ಹೋದ್ರೆ ಏನಾಗುತ್ತೆ ಅನ್ನೋದಕ್ಕೆ ಈ ಪುಡಾಂಗು ಬಾಸೇ ಬೆಸ್ಟ್ ಎಕ್ಸಾಂಪಲ್. ಮಾಡಿದ್ದುಣ್ಣೋ ಮಹಾರಾಯ ಅನ್ನೋ ಹಾಗೆ ದರ್ಶನ್ಗೀಗ ತಾನು ಮಾಡಿಕೊಂಡ ಎಡವಟ್ಟುಗಳೇ ಕಂಟಕವಾಗಿ ಕಾಡೋದಕ್ಕೆ ಶುರುವಾಗಿವೆ. ಪರಪ್ಪನ ಅಗ್ರಹಾರ ಜೈಲಲ್ಲಿ ರಾಜಾತಿಥ್ಯ ಪಡೆದಿದ್ದೇ darshan ಜಾಮೀನಿಗೆ ದೊಡ್ಡ ಮುಳುವಾಗೋ ಸಾಧ್ಯತೆ ಇದೆ. ರೌಡಿಗಳ ಜೊತೆ ರೌಂಡ್ ಟೇಬಲ್ ಕಾಫಿ ಪಾರ್ಟಿ ಮಾಡಿದ್ದ darshan ಒಂದು ಕೈಯಲ್ಲಿ ಕಾಫಿ ಮಗ್, ಮತ್ತೊಂದು ಕೈಯಲ್ಲಿ ಸಿಗರೇಟ್ ಹಿಡ್ಕೊಂಡು ಪೋಸ್ ಕೊಟ್ಟಿದ್ರು. ಹೀಗಾಗಿ ಈಗಾಗಲೇ ಎಫ್ಐಆರ್ ದಾಖಲಿಸಿಕೊಂಡಿರೋ ಪೊಲೀಸರು ತನಿಖೆ ಚುರುಕುಗೊಳಿಸಿದ್ದಾರೆ. ಜೈಲಲ್ಲೂ ರೌಡಿಗಳ ಸಂಪರ್ಕ ಸಾಧಿಸಿದ್ರು ಅಂತ ಜಾಮೀನು ಅರ್ಜಿ ವಿಚಾರಣೆ ವೇಳೆ ಪ್ರಸ್ತಾಪಿಸೋ ಸಾಧ್ಯತೆ ಇದೆ. ಇನ್ನು ದರ್ಶನ್ಗೆ ಎರಡನೇ ಕಂಟಕ ಅಂದ್ರೆ ಜೈಲಲ್ಲಿ ವಿಡಿಯೋ ಕಾಲ್ ಮಾಡಿದ್ದು. ಜೈಲಲ್ಲಿರೋ ಖೈದಿಗಳು ಮೊಬೈಲ್ ಮುಟ್ಟೋ ಹಾಗೆ ಇಲ್ಲ ಬಿಡಿ, ಆದ್ರೆ darshan ಮಾತ್ರ ಜೈಲಿನಿಂದ ವಿಡಿಯೋ ಕಾಲ್ ಮಾಡಿ ಮಾತನಾಡಿದ್ರು. ಜೈಲಿನಲ್ಲಿ ಮೊಬೈಲ್ ನಿಷೇಧವಿದ್ದರೂ ಬಳಸಿದ್ದೇಕೆ ಅನ್ನೋದರ ತನಿಖೆ ನಡೆಸಲಾಗ್ತಾಗಿದೆ. ಅದು ಕೂಡ ರೌಡಿಗಳ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತನಾಡಿದ್ರು ಅನ್ನೋದೇ ಇಂಪಾರ್ಟೆಂಟ್. ಇನ್ನು ಮೂರನೇ ಕಂಟಕ ಅಂದ್ರೆ ಜೈಲಲ್ಲಿ ಇದ್ಕೊಂಡೇ ಅಸಭ್ಯವಾಗಿ ಸನ್ನೆ ಮಾಡಿದ್ದು.
ನಾನು ಅಂತ ಮೆರೆದ ಎಂಥೆಂಥವರು ಮರೆಯಾಗಿ ಹೋದ್ರು. ಇನ್ನು ಆಫ್ಟರ್ ಆಲ್ ಈ darshan ಎಲ್ಲ ಯಾವ ಲೆಕ್ಕ ಹೇಳಿ? ಬಳ್ಳಾರಿ ಜೈಲಿನಲ್ಲೇ ಕ್ಯಾಮೆರಾಗಳಿಗೆ ಕಾಣುವಂತೆ ಅಸಭ್ಯ ರೀತಿಯಲ್ಲಿ ಸನ್ನೆ ಮಾಡಿದ್ರು. ಹೀಗಾಗಿ ಈ ವಿಡಿಯೋವನ್ನು ಸಹ ಪೊಲೀಸರು ಸಂಗ್ರಹಿಸಿದ್ದಾರೆ. ಯಾಕಂದ್ರೆ ಇಷ್ಟೆಲ್ಲ ಆದ್ರೂ ಆರೋಪಿಗೆ ಪಶ್ಚಾತ್ತಾಪ ಅನ್ನೋದೇ ಇಲ್ಲ ಅಂತ ಬೇಲ್ ಅರ್ಜಿ ವಿಚಾರಣೆ ವೇಳೆ ಪ್ರಸ್ತಾಪ ಮಾಡೋದಕ್ಕೆ ಮುಂದಾಗಿದ್ದಾರೆ. ಪುಳಾಂಗು ಬಾಸ್ ಭವಿಷ್ಯ ಕೇಳಿದ ಫ್ಯಾನ್ಸ್. ಹೀರೋ ಅಂದ್ರೆ ರೋಲ್ ಮಾಡೆಲ್ ಆಗಿರಬೇಕು, ನಾಲ್ಕು ಜನ ಇವರನ್ನ ನೋಡಿ ಕಲಿಯುವಂತಿರಬೇಕು. darshan ರಲ್ಲಿ ಅಂಥ ಒಂದೇ ಒಂದು ಗುಣವೂ ಕಾಣ್ತಿಲ್ಲ ಬಿಡಿ. ಆದ್ರೂ ಫ್ಯಾನ್ಸ್ ಅನ್ನಿಸಿಕೊಂಡಿರೋ ಪಟಾಲಂ ಮಾತ್ರ ಜೈಕಾರ ಹಾಕೋದು ನಿಲ್ಲಿಸ್ತಿಲ್ಲ. ವಿಜಯಪುರದಲ್ಲಿ darshan ಅಭಿಮಾನಿಯೊಬ್ಬರು ಜೋಕುಮಾರನ ಬುಟ್ಟಿ ಎತ್ತಿ ಭವಿಷ್ಯ ಕೇಳಿದ್ದಾರೆ. ಈ ವೇಳೆ ಜೋಕುಮಾರ ಆಗಿದ್ದ ಬುಟ್ಟಿ ಹಗುರವಾಗಿ ಮೇಲೆದ್ದಿದ್ದರಿಂದ ಇನ್ನು ಮೂರು ತಿಂಗಳಲ್ಲಿ ಬಾಸ್ ಬಿಡುಗಡೆ ಆಗ್ತಾನೆ ಅಂದುಕೊಂಡು ಟಾಮ್ ಟಾಮ್ ಹೊಡಿತಿದ್ದಾರೆ ಫ್ಯಾನ್ಸ್.
ತಗೋತಾನ ಏನು ಏನು ಕೇಸ್ ಇಲ್ಲಾರ್ದೆ ಹೊರಗೆ ಬರ್ತಾನ ಇಲ್ಲೋ?
ಹಾಂ. ಚಕ್ನೆ ಬಾ.
ಅಗರ್ಬ.
ಹಾಂ.
ಹಾಂ, ಅಗರ್ಬ.
ಹಾಂ.
ಹಾಂ, ಅಗರ್ಬ.
ಹಾಂ.
ಹಾಂ.
darshan ಮನೆ ಮೇಲೆ ಒತ್ತುವರಿ ತೂಗುಗತ್ತಿ. ಗ್ರಹಚಾರ ಕೆಟ್ಟಾಗ ನವಗ್ರಹಗಳೆಲ್ಲ ಹೆಗಲೇರಿ ಕೂರ್ತಾವೆ ಅಂತಾರಲ್ಲ, ಇದಕ್ಕೆ ನೋಡಿ darshan ಪಾಪದ ಕೊಡ ತುಂಬಿದಂತೆ ಕಾಣ್ತಿದೆ. ಹೀಗಾಗಿಯೇ ಒಂದೊಂದೇ ಸಂಕಷ್ಟಗಳು ಸುತ್ತಕೊಳ್ಳೋದಕ್ಕೆ ಶುರುವಾಗಿವೆ. ಆರ್ ಆರ್ ನಗರದಲ್ಲಿರುವ darshanರ ಮನೆ ನೆಲಸಮವಾಗುತ್ತಾ ಅನ್ನೋ ಟಾಕ್ ಸಹ ಶುರುವಾಗಿದೆ. ರಾಜಕಾಲುವೆ ಒತ್ತುವರಿಯಿಂದ ಎರಡು ಸಾವಿರದ ಹದಿನಾರರಲ್ಲಿ ನೆರೆ ಸಮಸ್ಯೆ ಎದುರಾಗಿತ್ತು. ಹೀಗಾಗಿ ಅಂದಿನ ಸಿಎಂ ಆಗಿದ್ದ ಸಿದ್ದರಾಮಯ್ಯ ಒತ್ತುವರಿ ತೆರವಿಗೆ ಸೂಚನೆ ನೀಡಿದ್ರು. ಈ ವೇಳೆ darshan ಮನೆ ಬಫರ್ ಝೋನ್ನಲ್ಲಿರೋದು ಗೊತ್ತಾಗಿತ್ತು. ಹೀಗಾಗಿ ಐಡಿಯಲ್ ಹೋಮ್ಸ್, ಶಾಮನೂರು ಆಸ್ಪತ್ರೆ ಸೇರಿದಂತೆ ಹಲವು ಕಟ್ಟಡಗಳ ತೆರವಿಗೆ ಬಿಬಿಎಂಪಿ ನೋಟಿಸ್ ನೀಡಿತ್ತು. ಆಗ ಕೋರ್ಟ್ ಮೆಟ್ಟಿಲೇರ್ತಿದ್ದಂತೆ ಬಿಬಿಎಂಪಿ ನೋಟಿಸ್ಗೆ ತಡೆ ನೀಡಲಾಗಿತ್ತು. ಹೀಗಾಗಿ ಒತ್ತುವರಿ ತೆರವು ಕಾರ್ಯಾಚರಣೆ ಸ್ಥಗಿತಗೊಂಡಿತ್ತು. ಸದ್ಯಾಗಿ ಪ್ರಕರಣ ಜಿಲ್ಲಾಡಳಿತದ ಅಂಗಳದಲ್ಲಿದ್ದು ಜಿಲ್ಲಾಧಿಕಾರಿಗಳು ನೋಟಿಸ್ ಕೊಟ್ಟಿದ್ದಾರೆ. ಒಟ್ನಲ್ಲಿ darshan ಪಾಲಿಗೆ ಸಾಡೆ ಸಾತಿ ಶುರುವಾಗಿದೆ. ಇನ್ನೇನಿದ್ರು ಮಾಡಿದ ಕರ್ಮಕ್ಕೆ ಪ್ರತಿಫಲ ಅನುಭವಿಸಬೇಕು ಅಷ್ಟೇ. Manjunath, crime bureau, news eighteen.
ಆತ ಇಬ್ಬರು ಹೆಂಡರ ಪಾಲಿನ ಪಾಪಿ ಗಂಡ. ಒಂದು ಮದುವೆಯಾಗಿದ್ರು ಇನ್ನೊಬ್ಬಳ ಜೊತೆ ಹಾಸಿಮಣೆ ಏರಿದವ. ಅಲ್ಲೊಂದು ದಿನ ಇಲ್ಲೊಂದು ದಿನ ಅಂತ ಕದ್ದು ಮುಚ್ಚಿ ಹೋಗ್ಬರ್ತಿದ್ದ. ಇವತ್ತು ಗ್ರಹಚಾರ ಕೆಟ್ಟಿತ್ತು ಅನ್ಸತ್ತೆ. ನಡು ರಸ್ತೆಯಲ್ಲೇ ಎರಡನೇ ಪತ್ನಿ ರಣಚಂಡಿಯಾಗಿದ್ದಾಳೆ.
ಮೊದಲ ಹೆಂಡ್ತಿ ಗೊತ್ತಿತ್ತು ಸರ್, ಇವ್ರಿಗೆ ಗೊತ್ತಿಲ್ಲ ಅಷ್ಟೇ. ಕೋರ್ಟಿಂದ ಏನು ಆದೇಶ ಬರ್ತದೆ ರೀ, ಅದಕ್ಕೆ ನಾ ಪರಿಹಾರ ಕೊಡೋಕೆ ಸಿದ್ಧ ಇದ್ದೀನಿ ರೀ, ಜೊತೆ ಇರೋಕ್ಕೂ ಸಿದ್ಧ ಇದ್ದೀನಿ ರೀ.
ಅಲೆಲೆಲೆಲೆಲೆ, ಅದೇನು ಮಾತು ಅಂತ ಆಡ್ತೀಯ ಶಿವ? ತನ್ನನ್ನ ತಾನು ಕಲಿಯುಗದ ಶ್ರೀಕೃಷ್ಣ ಅಂದ್ಕೊಂಡಿದ್ದಾನೋ ಅಥವಾ ಹೆಣ್ಮಕ್ಕಳ ಪಾಲಿನ ರತಿ ಮನ್ಮಥ ಅಂದ್ಕೊಂಡಿದ್ದಾನೋ ಗೊತ್ತಿಲ್ಲ. ಮೊದಲನೆಯ ಹೆಂಡತಿಯ ಪರ್ಮಿಷನ್ ತಗೊಂಡೇ ಎರಡನೇ ಮದ್ವೆ ಆದ್ನಂತೆ. ಈಗ ಎರಡನೇ ಹೆಂಡತಿ ಜೊತೆ ಇಬ್ಬರನ್ನೂ ಕೂಡ ಚೆನ್ನಾಗಿ ನೋಡ್ಕೊಳ್ತಾನಂತೆ. ಏನೇ ಆಗ್ಲಿ ಚೆನ್ನಾಗಿ ಹೇಳ್ದೆ ಬಿಡು. ಮದ್ವೆ ಅಂದ್ರೆ ಅದೇನ್ ಜೂಟಾಟ ಅಂದ್ಕೊಂಡವನೋ ಅಥವಾ ಇನ್ನೇನ್ ಆಟ ಅಂದ್ಕೊಂಡವನೋ ಒಂದು ಗೊತ್ತಾಗ್ತಾ ಇಲ್ಲ. ಅಲ್ಲಿ ಬೇಜಾರಾದ್ರೆ ಇಲ್ಲಿ, ಇಲ್ಲಿ ಬೇಜಾರಾದ್ರೆ ಅಲ್ಲಿ ಅಂತ ಪ್ಲಾನ್ ಮಾಡ್ಕೊಂಡಿದ್ನೋ ಏನೋ ಈ ಪೋಲಿ ಪ್ರವೀಣ. ಸರ್ಕಾರಿ ಉದ್ಯೋಗಿ, ಇಬ್ಬರು ಹೆಂಡಿರ ಪತಿ, ರೊಚ್ಚಿಗೆದ್ದ ಪತ್ನಿ ನಡು ರಸ್ತೆಯಲ್ಲೇ ಪಜೀತಿ. ಈತನ ಹೆಸರು ಪ್ರವೀಣ ಅಂತ. ಹೆಸರಿಗೆ ತಕ್ಕಂತೆ ಮದ್ವೆ ಆಗೋದ್ರಲ್ಲೂ ಪ್ರವೀಣನೇ ಬಿಡಿ. ವಿಜಯಪುರದ ಈತ ಎಫ್ ಡಿ ಎ ನೌಕರ ಬೇರೆ. ಕೈ ತುಂಬಾ ಕಾಸು ಬರ್ತಾ ಇತ್ತು, ಮನೆಯಲ್ಲಿ ಹೆಂಡತಿ ಮಗುವು ಕೂಡ ಇದ್ರು. ಇಷ್ಟು ಸಾಕಿತ್ತು ನೆಮ್ಮದಿಯ ಬದುಕು ನಡೆಸೋದಕ್ಕೆ. ಆದ್ರೆ ಈತನಿಗೆ ಹೆಣ್ಮಕ್ಕಳ ಹುಚ್ಚು ಅನ್ಸುತ್ತೆ. ಒಂದು ಮದ್ವೆ ಆಗಿದ್ರು ಕೂಡ ಈತನ ಕಾಮ ಪ್ರವೀಣತೆ ಕಮ್ಮಿ ಆಗಿಲ್ಲ. ಇನ್ನೊಂದು ಮದ್ವೆ ಆಗ್ಲೇಬೇಕು ಅಂತ ಹೆಂಡತಿಯನ್ನ ಕೂಡ ಒಪ್ಪಿಸಿದ್ನಂತೆ. ಕೊನೆಗೆ ಮಗನ ಹಲ್ಕಾ ಕೆಲ್ಸಕ್ಕೆ ಹೆತ್ತವರು ಕೂಡ ಸಾಥ್ ನೀಡಿದ್ರು. ಎರಡು ವರ್ಷಗಳ ಹಿಂದೆ ಬೀದರ್ ಜಿಲ್ಲೆಯ ಪ್ರಿಯಾಂಕಾ ಜೊತೆ ಹಸಮಣೆ ಏರಿದಂತ ಪ್ರವೀಣ ನವರಂಗಿ ಆಟ ಶುರು ಮಾಡಿದ್ದ. ಇಲ್ಲಿ ನಾಲ್ಕು ದಿನ ಇದ್ರೆ ಅಲ್ಲಿ ನಾಲ್ಕು ದಿನ ಅಂತ ಟೈಮ್ ಟೇಬಲ್ ಹಾಕೊಂಡಿದ್ನೋ ಏನೋ.
ಮೊದಲ ಹೆಂಡ್ತಿ ಗೊತ್ತಿತ್ತು ಸರ್, ಇವ್ರಿಗೆ ಗೊತ್ತಿಲ್ಲ ಅಷ್ಟೇ.
ಅಲ್ರಿ, ನಿಮ್ಮ ಮೊದಲೇ ನಿಮ್ಮ ಮದುವೆ ಆಗೈತೆ ಅಂತ ಹೇಳಿ.
ಅದೇ ಸರ್, ಈಗ ಗೊತ್ತಿಲ್ಲದೇ ಆಗಿದ್ದಿತ್ತು ಸರ್. ಅದಕ್ಕೆ ನಾನು ನೋಡೋಣ ಸರ್, ಈಗ ಅದಕ್ಕೆ ನೋಡ್ತೀನಿ ಇಬ್ರಿಗಂತ ಹೇಳಿದ್ದೀನಿ ಸರ್.
ಅಲ್ಲ, ಹುಡುಗಿ ಜೀವನ ಹಾಳಲ್ರಿ ಈಗ.
ಪಾಪದ ಪ್ರಿಯಾಂಕಾಗೆ ಪ್ರವೀಣ್ಗೆ ಮೊದಲೇ ಒಂದು ಮದ್ವೆ ಆಗಿದ್ದರ ವಿಷಯವೇ ಗೊತ್ತಿಲ್ಲ. ಮನೆಯಲ್ಲಿ ಹೆಂಡತಿ ಇದ್ರೂ ಕೂಡ ಅಕ್ರಮ ಸಂಬಂಧ ಇಟ್ಕೊಂಡಿದ್ದಾರೆ ಅಂತ ಗಂಡನ ಮೇಲೆ ಉರ್ದು ಬಿದ್ದಿದ್ದಾರೆ. ನಿಜಕ್ಕೂ ಪ್ರವೀಣ ಮೊದಲೇ ಒಂದು ಮದ್ವೆ ಆಗಿದ್ನ ಅಥವಾ ಕಳ್ಳಾಟ ಗೊತ್ತಾಗ್ತಾ ಇದ್ದಂತೆ ಮದ್ವೆ ಕತೆ ಕಟ್ಟಿದ್ದಾನೋ ಅದು ಗೊತ್ತಿಲ್ಲ. ಆದ್ರೆ ಗಂಡನ ನವರಂಗಿ ಆಟವನ್ನ ನೋಡಿ ನೋಡಿ ಸಾಕಾದಂತಹ ಪ್ರಿಯಾಂಕಾ ಒಂದು ವಾರದ ಹಿಂದೆ ರೆಡ್ ಹ್ಯಾಂಡ್ ಆಗಿಯೇ ಇಬ್ಬರನ್ನು ಲಾಕ್ ಮಾಡಿದ್ರು. ಮಹಿಳಾ ಸಂಘಟನೆಯವರು ಕೂಡ ಈತನ ಮುಖಕ್ಕೆ ಮಂಗಳಾರತಿ ಮಾಡಿದ್ರಂತೆ. ಅಷ್ಟಾದ್ರೂ ಕೂಡ ಕಳ್ಳ ಬೆಕ್ಕಿನ ಕೆಲ್ಸ ಬಿಟ್ಟಿರ್ಲಿಲ್ಲ. ಹೀಗಾಗಿ ಸಿಟ್ಟಿಗೆದ್ದಂತ ಪ್ರಿಯಾಂಕಾ ತನ್ನ ಗಂಡ ಅಧಿಕಾರಿಗಳ ಜೊತೆ ಹೋಗ್ತಾ ಇದ್ದಾಗಲೇ ಅಡ್ಡ ಹಾಕಿದ್ದಾಳೆ. ದೊಡ್ಡ ದೊಡ್ಡವರ ಮುಂದೆನೆ ಮೂರು ಕಾಸಿಗೆ ಮರ್ಯಾದೆಯನ್ನ ಹರಾಜಾಕಿದ್ದಾಳೆ.
ನಮ್ಮ ಹಸ್ಬೆಂಡ್ ಗೌರ್ಮೆಂಟ್ ಸರ್ವೆಂಟ್ ಅದಾರ ರೀ. F D A mines department job ಮಾಡ್ತಾರೆ ಬಿಜಾಪುರ್ನಲ್ಲಿ ರೀ. ಅವರು ಒಂದು ಹುಡುಗಿ ಜೊತೆ ಅಫೇರ್ ಇಟ್ಕೊಂಡು ಬಿಟ್ಟಾರೆ ಅವರು. ನನ್ನ ಜೊತೆ ಎರಡು ವರ್ಷ ಆಯ್ತು ಮದ್ವೆ ಆಗಿ, ಒಂದು ವರ್ಷದ ಮಗಳು ಅದಾಳ. ರೆಡ್ ಹ್ಯಾಂಡಾಗಿ ಹಿಡ್ದೀನಿ ಅವ್ರಿಗೆ, ಅಫೇರ್ ಇದ್ದ ಜೊತೆ ಹಿಡ್ದೀನಿ. ಅಂದ್ರೂ ಅವ್ರಿಗೇನು ಅಂಜಿಕೆಲ್ಲ ಏನಿಲ್ಲ. ಫುಲ್ ಅದು ಕಂಪ್ಲೇಂಟ್ನು ಕೊಟ್ಟೀನಿ ಅವ್ರ ಬಗ್ಗೆ ಬಸವ ಕಲ್ಯಾಣ ಪೊಲೀಸ್ ಸ್ಟೇಷನ್ದಾಗ. ಇಲ್ಲಿ ಬಿಜಾಪುರ್ನಾಗ ಕಂಪ್ಲೇಂಟ್ ಕೊಟ್ಟೀನಿ. ಅವ್ರು ಅಂದ್ರೂ ಏನು ರೆಸ್ಪಾನ್ಸ್ ಮಾಡ್ತಾಯಿಲ್ಲ.
ಒಟ್ನಲ್ಲಿ ಪರಸ್ತ್ರೀಯ ಸಹವಾಸ ದೋಷವೋ ಅಥವಾ ಮದ್ವೆ ಕಯಾಲಿಯೋ ಗೊತ್ತಿಲ್ಲ, ಸರ್ಕಾರಿ ನೌಕರನ ಮರ್ಯಾದೆ ಮಾತ್ರ ಬೀದಿ ಪಾಲಾಗಿದೆ. ಎರಡೆರಡು ಮದ್ವೆ ಆಗಿ ಇಬ್ಬರನ್ನು ಕೂಡ ಸುಖವಾಗಿ ನೋಡ್ಕೊಳ್ತೀನಿ ಅಂತ ಇದ್ದವ ಕೈ ಕೈ ಹಿಸ್ಕಿಕೊಳ್ತಾ ಇದ್ದಾನೆ.
Gururaj, news eighteen, Vijayapura.
ಅದು ಮಾಜಿ ಪ್ರಧಾನಿ ದೇವೇಗೌಡರಿದ್ದಂತಹ ಗೆಸ್ಟ್ ಹೌಸ್. ಇದೇ ಜಾಗದಲ್ಲಿ ಆಫೀಸ್ ಮಾಡ್ಕೊಂಡಿದ್ದ ಪ್ರಜ್ವಲ್ ರೇವಣ್ಣ ಮಾಡಬಾರದನ್ನೇ ಮಾಡ್ಬಿಟ್ಟಿದ್ದ. ಗನ್ ತೋರಿಸಿ ಸ್ಮೈಲ್ ಪ್ಲೀಸ್ ಅಂತಿದ್ದವ ಹಸಿ ಬಿಸಿ ವಿಡಿಯೋವನ್ನ ಮಾಡ್ಕೊಂಡಿದ್ದ.
ಪ್ರಜ್ವಲ್ ರೇವಣ್ಣ ಕಾಮಕಾಂಡದ ಒಂದೊಂದು ಅಧ್ಯಾಯಗಳು ವಿಕೃತ, ಅಸಹ್ಯ. ಅಮಾಯಕ ಹೆಣ್ಣು ಮಕ್ಕಳನ್ನ ಬ್ಲ್ಯಾಕ್ ಮೇಲ್ ಮಾಡಿಯೋ ಆಸೆ ಆಮಿಷ ತೋರಿಸಿಯೋ ತಮ್ಮ ಕಾಮದ ಕಬಂಧ ಬಾಹುಗಳಿಗೆ ಸಿಲುಕಿಸಿಕೊಂಡಿದ್ದು ಒಂದೊಂದೇ ನೀಚ ಕೃತ್ಯಗಳು ಬಯಲಾಗ್ತಿವೆ. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯೆ ಮೇಲಿನ ಅತ್ಯಾಚಾರ ಕುರಿತಂತೆ ತನಿಖೆ ಪೂರ್ಣಗೊಳಿಸಿರೋ ಎಸ್ಐಟಿ ದೋಷಾರೋಪ ಪಟ್ಟಿಯನ್ನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಸಲ್ಲಿಕೆ ಮಾಡಿದೆ. ಮೂರನೇ ಪ್ರಕರಣದಲ್ಲೂ ಮಾಜಿ ಸಂಸದನ ಮನಸ್ಥಿತಿ ಮತ್ತಷ್ಟು ಬೆತ್ತಲಾಗಿದೆ. ದೇವೇಗೌಡ ವಾಸಿಸುತ್ತಿದ್ದ ಗೆಸ್ಟ್ ಹೌಸ್ನಲ್ಲೇ ರೇಪ್. ನೂರ ಇಪ್ಪತ್ತು ಸಾಕ್ಷ್ಯ, ಒಂದು ಸಾವಿರದ ಆರುನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್. ಮಾಜಿ ಪ್ರಧಾನಿ ದೇವೇಗೌಡರಿಗೆ ಹಾಸನದ ರೇಸ್ಕೋರ್ಸ್ ರಸ್ತೆಯಲ್ಲಿ ಲೋಕೋಪಯೋಗಿ ಇಲಾಖೆಯಿಂದ ಗೆಸ್ಟ್ ಹೌಸ್ ನೀಡಲಾಗಿತ್ತು. ಇದೇ ಕಟ್ಟಡವನ್ನ ತಮ್ಮ ಗೃಹ ಕಚೇರಿಯಾಗಿ ಪ್ರಜ್ವಲ್ ಬಳಸ್ತಿದ್ದ. ತಮ್ಮ ತಾತನಂತ ಆದರ್ಶ ಜೀವಿ ವಾಸಿಸೋ ಈ ನಿವಾಸವನ್ನ ಪ್ರಜ್ವಲ್ ಬಳಸಿದ್ದು ಮಾತ್ರ ಹೇಯ ಕೃತ್ಯಕ್ಕೆ. ಒಂದು ಸಾವಿರದ ಆರುನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಹಾಸನ ಬಂಗಲೆ ರಹಸ್ಯವನ್ನ ಇಂಚಿಂಚು ವಿವರಿಸಲಾಗಿದೆ. ಗನ್ ತೋರಿಸಿ ನಿರಂತರ ಅತ್ಯಾಚಾರ, ಸಹಕರಿಸದಿದ್ರೆ ಗಂಡನ ಕೊಲ್ಲುವ ಬೆದರಿಕೆ. ಚಾರ್ಜ್ ಶೀಟ್ನಲ್ಲಿ ಪ್ರಜ್ವಲ್ ರೇವಣ್ಣನ ಹೀನ ಮನಸ್ಥಿತಿಯನ್ನ ದಾಖಲಿಸಿರೋ ಪೊಲೀಸರು ಆ ಮಹಿಳೆಯನ್ನ ಬಲೆಗೆ ಕೆಡವಿದ್ ಹೇಗೆ, ಎರಡು ಸಾವಿರದ ಇಪ್ಪತ್ತು ಜನವರಿಯಿಂದ ಎರಡು ಸಾವಿರದ ಇಪ್ಪತ್ಮೂರು ಡಿಸೆಂಬರ್ ವರೆಗೆ ಏನೆಲ್ಲ ಆಯ್ತು ಅನ್ನೋದನ್ನ ಪಿನ್ ಟು ಪಿನ್ ದಾಖಲಿಸಿದ್ದಾರೆ. ವಿದ್ಯಾರ್ಥಿಯೊಬ್ಬನಿಗೆ ಬಿಸಿಎಂ ಹಾಸ್ಟೆಲ್ನಲ್ಲಿ ಸೀಟು ವಿಚಾರವಾಗಿ ಪ್ರಜ್ವಲ್ರನ್ನ ಭೇಟಿಯಾಗಿದ್ದಳಂತೆ ಮಹಿಳೆ. ಈ ವೇಳೆ ಮಾತುಕತೆಗೆ ಹಾಸನ ಎಂಪಿ ಕ್ವಾರ್ಟರ್ಸ್ಗೆ ಮಹಿಳೆಯನ್ನ ಆಹ್ವಾನಿಸಿದ್ದಾನೆ. ಕ್ವಾರ್ಟರ್ಸ್ಗೆ ಹೋದ ಮಹಿಳೆಗೆ ಗನ್ ತೋರಿಸಿ ಅತ್ಯಾಚಾರ ಮಾಡಲಾಗಿದೆ. ಅಲ್ಲದೆ ನನ್ನ ಬಳಿ ಗನ್ನಿದೆ, ನಾನು ಹೇಳಿದಾಗೆಲ್ಲ ಬರಬೇಕು, ಇಲ್ಲದಿದ್ದರೆ ನಿನ್ನ ಗಂಡನನ್ನ ಮುಗಿಸಿ ಬಿಡ್ತೇನೆ ಅಂತ ಬೆದರಿಸಿದ್ದಂತೆ. ವಿಡಿಯೋ ಕಾಲ್ ಮಾಡಿದಾಗ ಸ್ವೀಕರಿಸಿ ನಗುಮುಖದಲ್ಲೇ ಮಾತನಾಡಬೇಕು, ಇಲ್ಲದಿದ್ದರೆ ಖಾಸಗಿ ವಿಡಿಯೋ ಬಹಿರಂಗ ಮಾಡೋದಾಗಿ ಬೆದರಿಕೆ ಹಾಕಿದ್ದಾನೆ. ಅದರಂತೆ ಹೊಳೆ ನರಸೀಪುರ ಮನೆಗೂ ಕರೆಸಿಕೊಂಡು ಹಲವು ಬಾರಿ ಅತ್ಯಾಚಾರ ಮಾಡಲಾಗಿದೆಯಂತೆ. ಎರಡು ಸಾವಿರದ ಇಪ್ಪತ್ತು ಜನವರಿಯಿಂದ ಎರಡು ಸಾವಿರದ ಇಪ್ಪತ್ಮೂರು ಡಿಸೆಂಬರ್ವರೆಗೆ ಹಿಂಸೆ ಕೊಡಲಾಗಿದೆ. ಆದ್ರೆ ಪ್ರಜ್ವಲ್ ವಿಡಿಯೋ ಮಾಡಿದ್ದ ಮೊಬೈಲ್ ಮಾತ್ರ ಸಿಕ್ಕಿಲ್ಲ ಅಂತ ದೋಷಾರೋಪ ಪಟ್ಟಿಯಲ್ಲಿ ಉಲ್ಲೇಖಿಸಲಾಗಿದೆ. ಚಾರ್ಜ್ ಶೀಟ್ನಲ್ಲಿ ಸಂತ್ರಸ್ತೆ ಪತಿ, ಪ್ರಜ್ವಲ್ ಆಪ್ತ ಸಹಾಯಕ, ಅಂಗರಕ್ಷಕರು, ಅತಿಥಿ ಗೃಹದ ಕೆಲಸಗಾರರು ಹಾಗೂ ಬೇಲೂರಿನ ಜೆಡಿಎಸ್ ಪಕ್ಷದ ಮಾಜಿ ಶಾಸಕರು ಸೇರಿದಂತೆ ನೂರ ಇಪ್ಪತ್ತು ಮಂದಿಯ ಸಾಕ್ಷಿ ಹೇಳಿಕೆಗಳು ದಾಖಲಾಗಿವೆ. ಹಾಗೆಯೇ ವೈದ್ಯಕೀಯ ಹಾಗೂ ತಾಂತ್ರಿಕ ವರದಿಗಳನ್ನ ಸಹ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಲಾಗಿದೆ.
Crime bureau, news eighteen.
ಬೂದಿ ಮುಚ್ಚಿದ ಕೆಂಡದಂತೆ ಆಗಿರುವಂತಹ ನಾಗಮಂಗಲದಲ್ಲೀಗ ಎಲ್ಲೆಲ್ಲೂ ಆತಂಕ ಆತಂಕ. ಯಾವ ಕ್ಷಣದಲ್ಲಿ ಬರ್ತಾರೋ, ಯಾರನ್ನ ಎತ್ತಾಕೊಂಡು ಹೋಗ್ತಾರೋ ಅನ್ನೋ ಭಯದಲ್ಲಿ ದಿನವನ್ನ ಕಳೀತಿದ್ದಾರೆ. ಆದ್ರೆ ಪೊಲೀಸ್ ಠಾಣೆ ಮುಂದೆ ಅಬ್ಬರಿಸಿದವ ಮಾತ್ರ ಆರಾಮಾಗಿ ಓಡಾಡ್ಕೊಂಡಿದ್ದಾನೆ.
ಮುಸ್ಲಿಮ್ಸು ಮತ್ತು ಹಿಂದೂಗಳು ಒಟ್ಟೊಟ್ಟಿಗೆ ಕೂತವ್ರೆ. ನಾವು ಈ ಕ್ಷಣದಿಂದನೇ ಒಟ್ಟಾಗಿ ಹೋಗ್ತೀವಿ. ನಾಳೆ ಗಣಪತಿ ಬಿಡಲಿಕ್ಕೆ ಮುಸ್ಲಿಂ ಅವರು ಸಹಕಾರ ಕೊಡ್ತಾರೆ.
ಕಳೆದ ನಾಲ್ಕು ದಿನದಿಂದ ನಾಗಮಂಗಲ ಅನ್ನುವಂಥದ್ದು ನೆಗ್ಗಿ ನೆಗ್ಗಿ ಮಂಗಲವಾಗಿ ಮಾರ್ಪಟ್ಟಿದೆ. ಗಣೇಶ ವಿಸರ್ಜನೆ ವೇಳೆ ಹೊತ್ತಿದಂತ ಕೋಮು ದಳ್ಳುರಿಯ ಕಿಡಿ ಈಗಲೂ ಉರಿತಾನೇ ಇದೆ. ನೂರಾರು ಜನರ ಬದುಕು ಬೀದಿಗೆ ಬಿದ್ದಿದ್ದಾಯ್ತು, ಒಂದಿಷ್ಟು ಮಂದಿ ಕಂಬಿ ಹಿಂದೆ ಸೇರಿದ್ದಾಯ್ತು. ಆದ್ರೂ ಕೂಡ ನಾಗಮಂಗಲದಲ್ಲಿ ಹಬ್ಬಿರುವಂತ ಜ್ವಾಲೆ ಆರುವಂತೆ ಕಾಣ್ತಾ ಇಲ್ಲ. ಹೀಗಾಗಿನೇ ಯುವಕರು ಊರು ಬಿಡ್ತಾ ಇದ್ದಾರೆ. ಕೋಮು ಗಲಭೆಯ ದಳ್ಳುರಿಯಲ್ಲಿ ನಮ್ಮ ಬದುಕೆಲ್ಲಿ ಬೆಂದು ಹೋಗುತ್ತೋ ಅಂತ ಹುಟ್ಟೂರನ್ನೇ ತೊರಿತಾ ಇದ್ದಾರೆ. ಬಂಧನ ಭೀತಿ ಊರು ಬಿಡ್ತಾ ಇದ್ದಾರೆ ಯುವಕರು. ಇಡೀ ನಾಗಮಂಗಲವೇ ಬೂದಿ ಮುಚ್ಚಿದ ಕೆಂಡವಾಗಿದೆ. ಯಾವ ಕ್ಷಣದಲ್ಲಿ ಎಲ್ಲಿ ಪೊಲೀಸರು ಬರ್ತಾರೋ, ಯಾರನ್ನ ಎತ್ತಾಕೊಂಡು ಹೋಗ್ತಾರೋ ಅನ್ನುವಂಥ ಭಯ ಎಲ್ರನ್ನ ಕಾಡೋದಕ್ಕೆ ಶುರುವಾಗಿದೆ. ಇದೇ ಕಾರಣಕ್ಕೆ ಯುವಕರು ಮನೆ ಬಿಟ್ಟು ಹೋಗ್ತಿದ್ದಾರೆ. ಈಗಾಗಲೇ ಗಲಭೆ ಪ್ರಕರಣದಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಜನರ ಮೇಲೆ ಎಫ್ಐಆರ್ ದಾಖಲಾಗಿದೆ. ಐವತ್ತೈದು ಜನರನ್ನ ಬಂಧಿಸಿರುವಂತ ಪೊಲೀಸರು ಸಿಸಿಟಿವಿ ಫೂಟೇಜ್ ಅನ್ನ ಆಧರಿಸಿ ಯುವಕರ ಬಂಧನಕ್ಕೆ ಬಲೆ ಬೀಸಿದೆ. ನಿತ್ಯವೂ ಆರೋಪಿಗಳ ಮನೆ ಮುಂದೆ ಬಂದು ಮೂಲೆ ಮೂಲೆ ಹುಡುಕಾಡಿ ಹೋಗ್ತಾ ಇದ್ದಾರೆ. ಹೀಗಾಗಿ ನಗರದ ಮುಸ್ಲಿಂ ಬ್ಲಾಕ್ನಲ್ಲಿರುವಂತಹ ಮುಸ್ಲಿಂ ಯುವಕರು ಊರು ಬಿಟ್ಟು ಎಸ್ಕೇಪ್ ಆಗಿದ್ದಾರೆ. ಅತ್ತ ಬದ್ರಿಕೊಪ್ಪಲು ಗ್ರಾಮದಲ್ಲೂ ಒಬ್ಬೇ ಒಬ್ಬ ಹಿಂದೂ ಯುವಕ ಸಹ ಕಾಣಿಸ್ತಾ ಇಲ್ಲ. ಮಾಧ್ಯಮಗಳು ಅಂದ್ರೆ ಅದ್ಯಾಕೋ ಉಸ್ತುವಾರಿ ಸಚಿವರಿಗೆ ಒಂಥರ ಮೈ ಉರಿ ಅನ್ಸುತ್ತೆ. ಮಾಧ್ಯಮಗಳನ್ನ ಹೊರಗಿಟ್ಟು ಶಾಂತಿ ಸಭೆ ಮಾಡಿದ್ದಾರೆ. ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ಎರಡು ಕೋಮಿನ ಮುಖಂಡರ ಸಭೆ ನಡೆದಿದ್ದು ಶಾಂತಿ ಸ್ಥಾಪನೆಯ ಸಂದೇಶವನ್ನ ಸಾರಿದ್ದಾರೆ.
ನೋಡಪ್ಪ, ಏನ್ ಕಾನ್ಫಿಡೆನ್ಸ್, ಒಂದ್ ನಿಮಿಷ ಕೇಳಪ್ಪ. ಇದು ಶಾಂತಿ ಸಭೆ, ಪ್ರೆಸ್ ಅನ್ನ ಸೇರ್ಸ್ಕೊಂಡು ಶಾಂತಿ ಸಭೆ ಮಾಡ್ಲಿಕ್ಕೆ ಆಗಲ್ಲ.
ಗಲಭೆ ಎಬ್ಬಿಸಿದ ಆಪ್ತನಿಗೆ ಬೆಂಬಲ, ಸಚಿವರ ನಡೆ ಮೇಲೆ ಅನುಮಾನ. ಕೋಮು ಗಲಭೆಯ ಕಿಡಿ ಹೊತ್ತಿಸಿದ್ದೇ ಸಚಿವ ಚಲುವರಾಯಸ್ವಾಮಿ ಆಪ್ತ ರಾಜೇಶ ಅನ್ನುವಂತ ಆರೋಪವಿದೆ. ಯಾಕಂದ್ರೆ ಗಲಭೆ ನಡೆದ ದಿನ ಪೊಲೀಸ್ ಠಾಣೆ ಮುಂದೆ ರಾಜೇಶ ಗಲಾಟೆ ಮಾಡಿದ್ದ ವಿಡಿಯೋ ವೈರಲ್ ಆಗಿತ್ತು. ಆದ್ರೂ ಕೂಡ ಎಫ್ಐಆರ್ನಲ್ಲಿ ಈತನ ಹೆಸರು ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ಆದ್ರೆ ಅಪ್ಪನ ಜೊತೆ ಅಬ್ಬರಿಸಿದ್ದಂತ ರಾಜೇಶ್ನ ಮಗ ಸಂಜಯ್ನನ್ನ ಎ ಸಿಕ್ಸ್ ಮಾಡಲಾಗಿದೆ. ಇದು ಹತ್ತಾರು ಅನುಮಾನಕ್ಕೆ ಕಾರಣವಾಗಿರುವಂತದ್ದು. ಆರೋಪಿ ರಾಜೇಶ ಸಚಿವ ಚಲುವರಾಯಸ್ವಾಮಿ ಅವರ ಆಪ್ತ ಅನ್ನುವಂಥ ಕಾರಣಕ್ಕೆ ಈತನ ಪೊಲೀಸರು ಕೈ ಬಿಟ್ರ ಅನ್ನುವಂಥ ಅನುಮಾನ ಎದ್ದಿದೆ. ಈ ಬಗ್ಗೆ ಸ್ವತಃ ಚಲುವರಾಯಸ್ವಾಮಿ ಅವರನ್ನ ಕೇಳಿದ್ರೆ,
ರಾಜೇಶ ಅದರಲ್ಲಿ ಇನ್ವಾಲ್ವ್ ಆಗಿಲ್ಲ. ರಾಜೇಶು ಅಲ್ಲಿ ಇದಕ್ಕೆ ಹೋಗಿದ್ದಾನೆ, ಸ್ಪಾಟ್ಗೆ, ಪೊಲೀಸ್ ಸ್ಟೇಷನ್ಗೆ ಗಣಪತಿ ಹೋದಾಗ ಸೊ ಆ ಗಣಪತಿ ವಿ ವಿಸರ್ಜನೆ ಮಾಡಿಸ್ಲಿಕ್ಕೆ ಹೋಗಿದ್ದಾನೆ. ಅವನ ಮಗ ಆ ಗಣಪತಿ ಟೀಮ್ ಒಳಗಿದ್ದ, ಅವನ್ನ ಅರೆಸ್ಟ್ ಮಾಡಿದ್ದಾರೆ. ಅವನ ಮಗ ಅಂತ ಏನು ಬಿಟ್ಟಿಲ್ಲ.
ಕಾಂಗ್ರೆಸ್ ವರ್ಸಸ್ ಮೈತ್ರಿ ಬೆಂಕಿ ಪಾಲಿಟಿಕ್ಸ್. ಗಣೇಶ ವಿಸರ್ಜನೆ ವೇಳೆ ಹೊತ್ತಿದಂತ ಕೋಮು ಗಲಭೆಯ ಕಿಡಿ ರಾಜಕೀಯ ಪಕ್ಷಗಳ ಬೆಂಕಿ ಪಾಲಿಟಿಕ್ಸ್ಗೂ ಕೂಡ ವೇದಿಕೆ ಮಾಡಿಕೊಟ್ಟಿದೆ. ಇದೊಂದು ಪೂರ್ವ ನಿಯೋಜಿತ ಕೃತ್ಯ ಅಂತ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಹೇಳಿಕೆ ವಿರುದ್ಧ ಕೈಪಡೆ ಮುಗಿಬೀಳ್ತಾ ಇದ್ದಂತೆ ಎಚ್ ಡಿ ಕೆ ಕೂಡ ಮತ್ತೆ ಹರಿಹಾಯ್ದಿದ್ದಾರೆ.
ಕುಮಾರಸ್ವಾಮಿ ಅವರು ಮಾಡಿಸಿರ್ಬೋದು, ಕುಮಾರಸ್ವಾಮಿ ಅವರ ನಿರ್ದೇಶನದ ಮೇಲೂ ಆಗಿರ್ಬೋದು. ಕುಮಾರಸ್ವಾಮಿ ಅವರು ಇಲ್ಲಿ ಅಶಾಂತಿ ಮೂಡಿಸ್ಬೇಕು ಅಂತಕ್ಕಂಥ ಭಾವನೆಯಿಂದ ಪ್ರತಿ ವಾರ ಬಂದು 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 ಏನಾರ ಹೇಳಿಕೆ ಕೊಟ್ಟು ಹೋಗ್ತಾ ಇರ್ತಾರೆ. ಅದನ್ನು ನಾನು ಹೇಳ್ಬೋದಲ್ಲ.
ಡಿ ಕೆ ಸುರೇಶ್ ಅವರ ಬ್ಯಾಕ್ ಗ್ರೌಂಡ್ ಅವರು ಬಂದಂತ ಮಾರ್ಗವೇ ಎಲ್ಲರಿಗೂ ಜಗಜ್ಜಾಹಿರ. ಅಣ್ಣ ತಮ್ಮಂದರು ಯಾವ ಮಾರ್ಗದಲ್ಲಿ ಬಂದಿದ್ದಾರೆ, ಯಾರ್ಯಾರಿಗೆ ಯಾವ್ಯಾವಾಗ ಧಮಕಿ ಹಾಕಿ ಯಾರ್ಯಾರ ಆಸ್ತಿಗಳನ್ನ ಲೂಟಿ ಮಾಡ್ತಾರೆ.
ಇನ್ನು ಇದೇ ವಿಷಯವಾಗಿ ಮಾತನಾಡಿದಂತ ಸಿಟಿ ರವಿ, ಯಾವ ಮುಸ್ಲಿಮರ ಮೇಲೂ ಕೂಡ ತಲ್ವಾರ್ ಚಲಪಿಸಿಲ್ಲ, ಮಸೀದಿ ಮೇಲೆ ಕಲ್ಲು ತೂರಿಲ್ಲ, ಆದ್ರೆ ಕಲ್ಲು ತೂರಿ ಪೆಟ್ರೋಲ್ ಬಾಂಬ್ ಹಾಕಿದ್ದು ಮತಾಂಧರು, ಅವರ ಮೇಲೆ ಕ್ರಮ ಆಗ್ಬೇಕಾಗಿತ್ತು. ಈ ಹೇಡಿ ಸರ್ಕಾರ ಗಣಪತಿ ಕೂರಿಸಿದವರನ್ನೇ ಎ ಒನ್ ಮಾಡಿದೆ ಅಂತ ಕಿಡಿಕಾರಿದ್ದಾರೆ.
ಗಣೇಶೋತ್ಸವದ ಮೆರವಣಿಗೆ ಶಾಂತಿಯುತವಾಗಿ ಹೋಗ್ತಿದ್ದ ಮೆರವಣಿಗೆ, ಅವರು ಪೆಟ್ರೋಲ್ ಬಾಂಬ್ ಇಟ್ಕೊಂಡಿರಲಿಲ್ಲ, ಅವ್ರು ಕಲ್ಲು ಇಟ್ಕೊಂಡಿರಲಿಲ್ಲ, ಯಾವ ಮಸೀದಿ ಮೇಲೂ ಕಲ್ತೂರಿಲ್ಲ, ಯಾವ ಸಾಬ್ರ ಮೇಲೂ ತಲವಾರು ಜಳಪಡಿಸಿಲ್ಲ. ತಲವಾರು ಜಳಪಡಿಸಿದ್ದು ಮತಾಂಧ ತುರುಕರು.
ಎಚ್ ಡಿಕೆ ಪರಿಹಾರಕ್ಕೆ ಬಿಜೆಪಿ ನಿಗಿನಿಗಿ. ನಾಗಮಂಗಲದ ಕೋಮು ಗಲಭೆಯಲ್ಲಿ ಸಾಕಷ್ಟು ಜನರ ಬದುಕು ಬೆಂದು ಬೂದಿಯಾಗಿದೆ. ಹೀಗಾಗಿನೇ ಸಚಿವ ಕುಮಾರಸ್ವಾಮಿ ವರ್ತಕರಿಗೆ ವೈಯಕ್ತಿಕವಾಗಿ ಒಂದಷ್ಟು ಪರಿಹಾರವನ್ನು ಕೊಟ್ಟಿದ್ರು. ಇದೇ ಈಗ ಬಿಜೆಪಿ ನಾಯಕರ ಕಣ್ಣು ಕೆಂಪಗಾಗಿಸಿದೆಯಂತೆ. ಮುಸ್ಲಿಂ ಸಮುದಾಯದವರೇ ಗಲಭೆ ಎಬ್ಬಿಸಿದ್ದು, ಅಂಥದ್ರಲ್ಲಿ ಮುಸ್ಲಿಂ ವರ್ತಕರಿಗೂ ಪರಿಹಾರ ನೀಡಿದ್ಯಾಕೆ ಅಂತ ಬಿಜೆಪಿಯೊಳಗೆ ಬೇಸರ ಆಗಿದೆಯಂತೆ. ಒಟ್ನಲ್ಲಿ ನಾಗಮಂಗಲವೀಗ ಬೂದಿ ಮುಚ್ಚಿದ ಕೆಂಡದಂತಾಗಿದ್ದು, ಶಾಂತಿ ಸಭೆ ಉರಿಯುವ ಬೆಂಕಿಗೆ ತಣ್ಣೀರನ್ನ ಹಾಕುತ್ತಾ ಕಾದು ನೋಡಬೇಕು. Sunil Gowda, news eighteen, Mandya.
ಇನ್ನುಳಿದ ಪ್ರಮುಖ ಸುದ್ದಿಗಳನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ.
ಸಿಎಂ ತವರೂರಿನ ಶಾಲೆಯಲ್ಲೇ ವಿದ್ಯಾರ್ಥಿನಿಯರಿಗೆ ಅರೆಹೊಟ್ಟೆ ಊಟ, ಹದಿನೈದು ದಿನಗಳಿಂದ ದಿನಸಿ ಇಲ್ಲದೆ ಪರದಾಟ. ನ್ಯೂಸ್ ಏಟೀನ್ ವರದಿ ಮಾಡ್ತಾ ಇದ್ದಂತೆ ಸಿಕ್ತು ಫುಲ್ ಮೇಲ್ಸ್. ಗ್ರಾಹಕನ ಸೋಗಿನಲ್ಲಿ ಬಂದು ಚಿನ್ನ ಕದ್ದ ಖದೀಮ, ಕಳ್ಳನ ಕೈಚಳಕ ಸಿಸಿಟಿವಿಯಲ್ಲಿ ಸೆರೆ. ಕಾರ್ಕಳ ನಗರದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಇದಾಗಿತ್ತು ಕನ್ನಡ ನಾಡಿಯ ಪ್ರಮುಖ ಸುದ್ದಿಗಳು. ನೋಡ್ತಾರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.